ಕುಮಟಾ ತಾಲೂಕಿನ ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಸ್ಥಳೀಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾಳಿದಾಸ ಜಯಂತಿಯನ್ನು ಆಯೋಜಿಸಲಾಗಿತ್ತು. ತತ್ಪ್ರಯುಕ್ತ ಬರ್ಗಿ ಪ್ರೌಢಶಾಲೆಯಲ್ಲಿನ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಕೈಬ್ಯಾಗ್ನೊಂದಿಗೆ ಬೆಂಗಳೂರಿನ ಸಂಸ್ಕೃತ ಭಾರತಿಯು ಪ್ರಕಾಶಿಸಿದ್ದ ಸಂಸ್ಕೃತ ಬಿಂದು, ಸಂಸ್ಕಾರ ಸುಧಾ, ಸಂಸ್ಕೃತ ವ್ಯವಹಾರ ಸಹಸ್ರಿ, ಸುಭಾಷಿತ ರಸ ಹಾಗೂ ಕನ್ನಡ ಸಂಸ್ಕೃತ ಕೋಶ ಎಂಬ ಶೀರ್ಷಿಕೆಯಲ್ಲಿನ ಉಪಯುಕ್ತವಾದ ಸಂಸ್ಕೃತ ಹೊತ್ತಿಗೆಗಳನ್ನು ವಿತರಿಸಲಾಯಿತು. ಇವುಗಳನ್ನು ಪ್ರಾಯೋಜಿಸಿದ್ದ ಅಂಕೋಲಾದ ಅಲಗೇರಿಯಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರುವ ನೂತನ ಎರಡು ಶಾಖೆಗಳನ್ನೊಳಗೊಂಡಂತೆ ಒಟ್ಟು 10 ಶಾಖೆಗಳನ್ನು ಹೊಂದಿರುವ ಅಂಕೋಲಾ ಇಂಟರ್ನ್ಯಾಷನಲ್ ಹೋಟೆಲ್ನ ಮಾಲೀಕರಾದ ನಾಗರಾಜ್ ಹಮ್ಮಣ್ಣ ನಾಯಕ್ ಅರಗದ್ದೆಯವರ ಅಧ್ಯಕ್ಷತೆಯಲ್ಲಿನ ಸೂರ್ಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಪ್ರತಿನಿಧಿಯಾದ ವಿಶ್ವೇಶ್ವರ ರಾಮಕೃಷ್ಣ ಭಟ್ ಅವರು ಮಾತನಾಡಿ, ಸಂಸ್ಕೃತದಿಂದ ಸಂಸ್ಕಾರವು ಲಭಿಸುವುದರಿಂದ ಗ್ರಾಮೀಣ ಬಡ ಮಕ್ಕಳ ಸಂಸ್ಕೃತ ಕಲಿಕೆಯನ್ನು ಬೆಂಬಲಿಸುವ ಸದಾಶಯವನ್ನು ತಳೆದು ಬರ್ಗಿ ಪ್ರೌಢಶಾಲೆಯಲ್ಲಿ ಸಂಸ್ಕೃತ ಕಲಿಕೆಯು ಪರಿಣಾಮಕಾರಿಯಾಗಿರುವುದನ್ನು ಮನಗಂಡು ತಮ್ಮ ಸಹಕಾರಿಯಿಂದ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಬಳಕೆಗೆ ಕೈ ಬ್ಯಾಗ್ ಹಾಗೂ ಅಧ್ಯಯನಕ್ಕೆ ಯೋಗ್ಯವಾದ ಹೊತ್ತಿಗೆಗಳನ್ನು ನೀಡಿದ್ದು, ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಪರಿಶ್ರಮಪಟ್ಟು ಅಭ್ಯಾಸ ಮಾಡಿ ಸಾಧನೆಯನ್ನು ಮಾಡಬೇಕು ಎಂದರು. ಶಾಲಾ ಮುಖ್ಯಾಧ್ಯಾಪಕರಾದ ಮಧುಕೇಶ್ವರ್ ನಾಯ್ಕ್ ಅವರು ಸಭಾ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ತಮ್ಮ ಶಾಲೆಯ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಕೊಡುಗೆಯನ್ನು ನೀಡಿದ ಕುರಿತಂತೆ ಅಂಕೋಲಾದ ಸೂರ್ಯ ಬ್ಯಾಂಕನ್ನು ಅಭಿನಂದಿಸಿದರಲ್ಲದೆ ಸಂಸ್ಕರೇತರ ಇತರೆ ವಿದ್ಯಾರ್ಥಿಗಳಿಗೂ ಸಹಾಯ ಹಸ್ತವನ್ನು ಚೆಲ್ಲುವಂತೆ ಕೋರಿದರು. ಇದಕ್ಕೆ ತಕ್ಷಣ ಸ್ಪಂದಿಸಿದ ಸೂರ್ಯ ಬ್ಯಾಂಕಿನ ಪ್ರಧಾನ ಪ್ರಬಂಧಕ ರಮಾನಂದ್ ನಾಯ್ಕ್ ಅವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಪೆನ್ನು ಹಾಗೂ ನೋಟ್ಬುಕ್ಗಳನ್ನು ವಿತರಿಸಿದರು. ಶಿಕ್ಷಕರಿಗೆ ಡೈರಿ ಮತ್ತು ಕ್ಯಾಲೆಂಡರ್ಗಳನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು, ತಮ್ಮ ಶಾಲೆಯ ಸಂಸ್ಕೃತ ವಿದ್ಯಾರ್ಥಿಗಳಿಗೆ 2025-26ನೇ ಶೈಕ್ಷಣಿಕ ವರ್ಷದ ಆರಂಭದಲ್ಲಿಯೇ ಕುಮಟಾದ ಗೋವರ್ಧನ್ ಹೋಟೆಲ್ನ ಮಾಲೀಕರಾದ ಗಣೇಶ್ ನಾಯ್ಕ್ ಅವರು ನೋಟ್ಬುಕ್ಗಳನ್ನು, ಈಶಾನ್ಯ ನೈಋತ್ಯ ರೈಲ್ವೆ ಇಲಾಖೆಯ ಕನ್ನಡ ಸಂಘದ ಅಧ್ಯಕ್ಷರಾದ ಉಪಲೋಕಪಾಲ್ ವಿಶ್ವನಾಥ್ ನಾಯ್ಕ್ ವನ್ನಳ್ಳಿಯವರು ಪರೀಕ್ಷಾ ಪ್ಯಾಡ್ಗಳನ್ನು, ಬಾಲಚಂದ್ರ ಗಾಂವ್ಕರ್ ಪಡೋಣಿಯವರು ಕಂಪಾಸ್ಗಳನ್ನು ಹಾಗೂ ರಾಘವೇಂದ್ರ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿನ ಗೋಕರ್ಣದ ಗೋದಾವರಿ ಸೌಹಾರ್ದ ಸಹಕಾರಿಯಿಂದ ಮಳೆಗಾಲದ ಬಳಕೆಗೆ ಉಪಯುಕ್ತವಾದ ಕೊಡೆಗಳನ್ನು ನೀಡಿರುವುದನ್ನು ಸ್ಮರಿಸಿ, ಇದೇ ಸರಣಿಯಲ್ಲಿ ಐದನೇ ಬಾರಿಯಾಗಿ ಅಂಕೋಲಾದ ಸೂರ್ಯ ಬ್ಯಾಂಕ್ನವರು ಕೈ ಬ್ಯಾಗ್ ಹಾಗೂ ಸಂಸ್ಕೃತ ವಿದ್ಯಾರ್ಥಿಗಳಷ್ಟೇ ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಗ್ರಹ ಉಪಯುಕ್ತವಾದ ಅರ್ಥಪೂರ್ಣವಾಗಿರುವ ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಿ ಸಂಸ್ಕೃತ ಕಲಿಕೆಯನ್ನು ಬೆಂಬಲಿಸುವಲ್ಲಿ ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದೊಂದಿಗೆ ಜೊತೆಯಾದ ಅಂಕೋಲಾದ ಸೂರ್ಯ ಸೌಹಾರ್ದಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸೂರ್ಯ ಬ್ಯಾಂಕ್ ಸಿಬ್ಬಂದಿಗಳಾದ ಸಮರ್ಥ್ ನಾಯ್ಕ್, ಮೇಘ, ಅಕ್ಷತಾ ಹಾಗೂ ಗಣ್ಯ, ಪ್ರೌಢಶಾಲೆ ಶಿಕ್ಷಕರಾದ ಸರಸ್ವತಿ ನಾಯ್ಕ್, ಗೀತಾ ಗೌಡ, ಯಶೋಧ ಕೆಬಿ, ಕಮಲಾಬಾಯಿ ಭಾಗವತ್, ಗೀತಾ ನಾಗೇಕರ್, ಗೌರವ ಶಿಕ್ಷಕಿ ನಿಧಿ ನಾಯ್ಕ್, ಬೋಧಕೇತರ ಸಿಬ್ಬಂದಿಗಳಾದ ಫಿರೋಜ್ ಖಾನ್, ಉಸ್ಮಾನ್ ಶೇಖ್, ಪುನೀತ್ ಕುಮಾರ್, ಬಿಇಡಿ ಪ್ರಶಿಕ್ಷಣಾರ್ಥಿಗಳಾದ ನಿಧಿ, ಧನ್ಯ ಹಾಗೂ ಶಾಂತಲಾ, ಸಂಸ್ಕೃತ ವಿದ್ಯಾರ್ಥಿಗಳಾದ ವಿಘ್ನೇಶ್ ಹರಿಕಾಂತ್, ನಾಗಶ್ರೀ, ಶಂಕರ್ ಹಳ್ಳೀರ್, ಸಂಜನಾ ನಾಯ್ಕ್, ನಂದನ್ ನಾಯ್ಕ್, ಜೀವನ್ ಪಟ್ಕಾರ್, ಪ್ರಜ್ವಲ್ ಹರಿಕಾಂತ್, ಶಿವರಾಜ್ ಗಾಂವ್ಕರ್, ರಮ್ಯಾ ಪಟ್ಕಾರ್, ಗೌತಮಿ ಹರಿಕಾಂತ್, ಮಲ್ಲಿಕಾ ಹಳ್ಳೀರ್, ಸಂಕೇತ್ ಪಟ್ಕಾರ್, ಸನ್ಮಿತಾ ಪಟ್ಕಾರ್, ಹರ್ಷ ಹರಿಕಾಂತ್, ಚರಣ್ ಹರಿಕಾಂತ್, ಗಗನ್ ಹರಿಕಾಂತ್ ಹಾಗೂ ಸುಮುಖ್ ಪಟ್ಕಾರ್ ಮೊದಲಾದವರು ಉಪಸ್ಥಿತರಿದ್ದರು.